ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಚ್ಚ ಹೊಸದಾಗಿರುವಂಥ ವಿಡಿಯೋಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತು ನಾನು ನಿಮಗೋಸ್ಕರ ಒಂದು ಡಿಫ್ರೆಂಟ್ ಆಗಿರುವಂಥ ಗೇಮನ್ನು ತಗೊಂಡು ಬಂದಿದ್ದೀನಿ. ಹೌದು ಗುರು, ಈ ಒಂದು ಗೇಮ್ ಏನಿದೆ ಗುರು, ಈ ಒಂದು ಗೇಮ್ನಲ್ಲಿ ಬರುವಂಥ ವೆಹಿಕಲ್ಸ್ ಏನಿದೆ ನಮ್ಮ ಇಂಡಿಯಾದಲ್ಲಿ ಓಡಾಡುವಂಥ ವೆಹಿಕಲ್ಸ್ ಆಗಿರುತ್ತೆ. ಅಂದರೆ ಬೊಲೆರೋ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, JCB ಆಗಿರ್ಬೋದು, ಟ್ರಕ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಅದರಲ್ಲೂ ಸ್ಪ್ಲೆಂಡರ್ ಹಾಗೂ ರಾಯಲ್ ಎನ್ಫೀಲ್ಡ್ ಬೈಕ್ ಕೂಡ ಈ ಒಂದು ಗೇಮ್ನಲ್ಲಿ ಇರುವಂಥದ್ದು. ಇನ್ನು ಈ ಒಂದು ಗೇಮ್ನಲ್ಲಿ ಟ್ರ್ಯಾಕ್ಟರ್ಗೆ ತುಂಬ ಅಂದರೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಅಂತ ಅನ್ಬೋದು. ಯಾಕಂದರೆ ಟ್ರ್ಯಾಕ್ಟರ್ ಮಾಡಿಫಿಕೇಷನ್ ಆಗಿರ್ಬೋದು, ಟ್ರ್ಯಾಕ್ಟರ್ ಸ್ಟಂಟ್ ಆಗಿರ್ಬೋದು, ಟ್ರ್ಯಾಕ್ಟರ್ DJ set ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಒಂದು ಗೇಮ್ನಲ್ಲಿ ಕೊಟ್ಟಿರುವಂಥದ್ದು. ಈ ಒಂದು ಗೇಮ್ ಏನಿದೆ ಗುರು, ಈ ಒಂದು ಗೇಮನ್ನು ಇನ್ನೂ ಸ್ವಲ್ಪ ಏನಾದರೂ ಅಪ್ಡೇಟ್ ತರ್ತಾರೆ ಅಂದರೆ ನಮ್ಮ ಬಸ್ಸಿಗೆ ಟಕ್ಕರನ್ನು ಕೊಡ್ಬೋದು ಗುರು. ಯಾಕಂದರೆ ಆ ಥರ ಇರುವಂಥದ್ದು. ಇಲ್ಲಿ ನಿಮಗೆ ಬೊಲೆರೋ ಸಿಗುತ್ತೆ, ಅದರ ಜೊತೆ ತಾರು ಎರಡು ವೆರೈಟಿಯಲ್ಲಿ ಸಿಗುತ್ತೆ, ಇನ್ನು ಟಾಟಾ ಟ್ರಕ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಟ್ರ್ಯಾಕ್ಟ್ರಲ್ಲಂತೂ ಗುರು ಈಚರ್ ಇದೆ ಗುರು, ಮ್ಯಾಸಿ ಇದೆ ಗುರು, ಇನ್ನು ಮಹೇಂದ್ರ ಇದೆ ಗುರು. ಏನು ಬೇಕು ಗುರು ನಿಮಗೆ, ಎಲ್ಲ ಇಂಡಿಯಾದಲ್ಲಿ ಬರುವಂಥ ವೆಹಿಕಲ್ಸ್ ಎಲ್ಲವೇ. ಅದರಲ್ಲಂತೂ ಟ್ರ್ಯಾಕ್ಟರ್ ಜಾಸ್ತಿ ಇದೆ ಗುರು. ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ಒಂದು ಟ್ರ್ಯಾಕ್ಟರ್ ನೋಡ್ತಿರ್ಬೋದು, ನಾನು ಮಾಡಿಫಿಕೇಶನ್ ಮಾಡಿಲ್ಲ, ಬಟ್ ಅದೇ ಮಾಡಿಫಿಕೇಶನ್ ಆಗಿ ಡೆಫಾಲ್ಟ್ ಆಗಿ ಬಂದಿರುವಂಥದ್ದು. ಇನ್ನು ಈ ಒಂದು ಟ್ರ್ಯಾಕ್ಟರ್ ಏನಿದೆ ಗುರು, ಈ ಒಂದು ಟ್ರ್ಯಾಕ್ಟರ್ನ ನಮ್ಗೆ ಇಷ್ಟ ಬಂದಂಗೆ ಮಾಡಿಫೈ ಕೂಡ ಮಾಡ್ಕೋಬೋದು. ಅಂದರೆ ವೀಲ್ ಆಗಿರ್ಬೋದು, ಅಥವಾ ಇದರ ಡಿಸೈನಿಂಗ್ ಆಗಿರ್ಬೋದು, ಪೈಂಟ್ ಆಗಿರ್ಬೋದು, ಅದರ ಜೊತೆ DJ set ಮಾಡೋದಾಗಿರ್ಬೋದು. ಇದೇ ಥರ ನಿಮಗೆ ಟ್ರ್ಯಾಕ್ಟರ್ ಮಾತ್ರ ಅಲ್ಲ, ನಿಮ್ಮ ಬೊಲೆರೋಗೂ ಕೂಡ ಮಾಡ್ಕೋಬೋದು. ಆಫ್ ರೋಡ್ ವೀಲ್ ಹಾಕ್ಸ್ಬೋದು, ಅಡಿಷ್ನಲ್ ಆಗಿರುವಂಥ ರಿಮ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಹಾಕೊಳ್ಬೋದು ಗುರು. ಈ ಒಂದು ಗೇಮ್ ತುಂಬ ಟ್ರೆಂಡಿಂಗಲ್ಲಿತ್ತು, ಬಟ್ ನನಗೂ ಕೂಡ ಗೊತ್ತಿರಲಿಲ್ಲ. ಇವಾಗ ನೋಡ್ಬೋದು, ನಾನಿಲ್ಲಿ ಟ್ರ್ಯಾಕ್ಟರ್ನ ಸ್ಟಂಟ್ ಮಾಡ್ತಾ ಇದ್ದೀನಿ. ಈ ಸ್ಟಂಟ್ ಮಾಡಬೇಕಂದ್ರೆ ನೀವು ಅದರಲ್ಲಿ ಆಪ್ಷನ್ಸ್ ಎಲ್ಲ ಕೊಟ್ಟರೆ ಮಾತ್ರ ಈ ಥರ ಸ್ಟಂಟ್ ಆಗುತ್ತೆ. ನಿಮಗೆ ಡೆಫಾಲ್ಟ್ ಆಗಿ ಯಾವುದೇ ರೀತಿ ಸ್ಟಂಟ್ ಆಗೋದಿಲ್ಲ ಗುರು. ಆದ್ದರಿಂದ ಈ ಒಂದು ಗೇಮನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಇದು ಪ್ಲೇಸ್ಟೋರಲ್ಲಿ ಇದೆ. ಈ ಒಂದು ಗೇಮ್ ಏನಿದೆ ಇದು ಪ್ಲೇಸ್ಟೋರಲ್ಲಿ ಇದೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ಯಾವ ಥರ ಈ ಒಂದು ಗೇಮ್ನಲ್ಲಿ ಈ ಥರ ಟ್ರ್ಯಾಕ್ಟರ್ ಸ್ಟಂಟ್ ಮಾಡೋದಾಗಿರ್ಬೋದು, DJ set ಮಾಡೋದಾಗಿರ್ಬೋದು, ವೀಲ್ಗಳನ್ನ ಚೇಂಜ್ ಮಾಡೋದು, ರಿಮ್ಗಳನ್ನ ಚೇಂಜ್ ಮಾಡೋದು, ಕಲರ್ ಚೇಂಜ್ ಮಾಡೋದು, ಪ್ರತಿಯೊಂದು ಡೀಟೇಲ್ಸ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ಇವಾಗ ನೋಡ್ತಿರ್ಬೋದು, ಟಾಟಾ ಟ್ರಕ್ ಕೂಡ ನಮಗೆ ಸಿಕ್ಕಿರುವಂಥದ್ದು. ಇದನ್ನೆಲ್ಲ ಹೇಗೆ ಇಂಪೋರ್ಟ್ ಮಾಡ್ಕೊಳ್ಳೋ ಅಂತ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ, ಗೇಮ್ನಲ್ಲಿ ಯಾವ ಥರ ಆಡಿ ಪ್ಲೇ ಮಾಡಿ ನೋಡೋದು ಅಂತ ಟ್ರೈ ಮಾಡ್ಕೊಂಡು ಬರೋಣ ಗುರು. ನೀವು ಈ ಒಂದು ಗೇಮನ್ನು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಫಸ್ಟು ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಪ್ಲೇಸ್ಟೋರನ್ನು ಓಪನ್ ಮಾಡಿ ಸರ್ಚ್ ಮಾಡಿ ಕ್ಲಿಕ್ ಮಾಡಿ ಗುರು. ಅಲ್ಲಿ ಇಂಡಿಯನ್ ವೆಹಿಕಲ್ ಸಿಮ್ಯುಲೇಟರ್ 3D ಅಂತ ಸರ್ಚ್ ಮಾಡಿ. ಆ ರೀತಿ ಸರ್ಚ್ ಮಾಡಿದಾಗ ಗುರು ನಿಮಗೆ ಟಾಪಲ್ಲಿ ಒಂದು ಗೇಮ್ ಶೋ ಆಗುತ್ತೆ, ನೋಡ್ತಿರ್ಬೋದು. ಇಂಡಿಯನ್ ವೆಹಿಕಲ್ ಸಿಮ್ಯುಲೇಟರ್ 3D ಅಂತ AN gaming studio ಅವರು ಕ್ರಿಯೇಟ್ ಮಾಡಿರುವಂಥ ಗೇಮ್ ಇದಾಗಿರುತ್ತೆ. ಈ ಒಂದು ಟ್ರ್ಯಾಕ್ಟರ್ದು ಇರುವ ಒಂದು DP ಇರುವಂಥ ಈ ಒಂದು ಗೇಮ್ ಬರುತ್ತೆ. ಕೆಳಗಡೆ ನೋಡ್ಬೋದು ಸ್ಟೆಂಟ್ ಆಗಿರ್ಬೋದು, ಈ ಒಂದು ಫೋಟೋಸಲ್ಲಿರುವಂಥ ಗೇಮ್ಸ್ ಎಲ್ಲ ಏನಿದೆ, ಒಂದು ಮೋಡ್ಸ್ಗಳು ಏನಿದೆ ಗುರು, ಎಲ್ಲವೂ ಕೂಡ ಇದೆ ಗುರು. ಲೈವ್ ಪ್ರೂಫ್ ಆಗಿ ಇದೆ, ಈ ಥರನೇ ಇದೆ ಗುರು, ಏನು ಇದಿಲ್ಲ, ಏನು ಫೇಕ್ ಇಲ್ಲ, ಜೆನ್ಯೂನ್ ಇದೆ ಗುರು. ಇವಾಗ ಯಾವ ಥರ ಗೇಮನ್ನು ಓಪನ್ ಮಾಡುವುದು ಅಂತ ನೋಡುವ ಗುರು. ಗೇಮನ್ನು ನೀವು ಡೌನ್ಲೋಡ್ ಮಾಡಿ ಗೇಮನ್ನು ಓಪನ್ ಮಾಡಿದಾಗ ಲೋಡ್ ಆಗಿ ಈ ಥರ ಐಕನ್ ಬರುತ್ತೆ. ಇಲ್ಲಿ ಮೊದಲನೇದಾಗಿ ಪ್ಲೇಗೆ ಕ್ಲಿಕ್ ಮಾಡ್ಕೋಬೇಕು ಗುರು. ಪ್ಲೇಗೆ ಕ್ಲಿಕ್ ಮಾಡಿದಾಗ ಈ ಥರ ಮೂರು ಆಪ್ಷನ್ ಬರುತ್ತೆ, ಓಪನ್ ವರ್ಲ್ಡ್, ಫಾರ್ಮಿಂಗ್ ಮೋಡ್ ಹಾಗೂ ಟೋಕನ್ ಮೋಡ್ ಅಂತೇಳಿ. ಫಾರ್ಮಿಂಗ್ ಮೋಡ್ ಹಾಗೂ ಟೋಕನ್ ಮೋಡ್ಗೆ ನೀವು ಆ್ಯಡ್ಸ್ ನೋಡಿ ಬೈ ಮಾಡ್ಕೋಬೇಕು. ಓಪನ್ ವರ್ಲ್ಡ್ ಫ್ರೀಯಾಗಿ ಸಿಕ್ಕಿರುವಂಥದ್ದು. ಓಪನ್ ಮೋಡಿಗೆ ಕ್ಲಿಕ್ ಮಾಡಿದಾಗ ಓಲ್ಡ್ ಮ್ಯಾಪ್, ನ್ಯೂ ಮ್ಯಾಪ್ ಅಂತ ಕೇಳುತ್ತೆ. ಮೊದಲು ನೀವು ನ್ಯೂ ಮ್ಯಾಪಿಗೆ ಕ್ಲಿಕ್ ಮಾಡಿ ಗುರು.
ನಿಮಗೆ ನ್ಯೂ ಮ್ಯಾಪ್ನಲ್ಲಿ ಏನಿದೆ, ಇಲ್ಲಿ ನಿಮಗೆ ಸಿಟಿ ಎಲ್ಲ ಸಿಗುತ್ತೆ ಗುರು. ಇಲ್ಲಿ ನೋಡ್ತಿರ್ಬೋದು, ನ್ಯೂ ಮ್ಯಾಪಿಗೆ ಕ್ಲಿಕ್ ಮಾಡಿ ಲೋಡ್ ಆದಾಗ ನಿಮಗೆ ಈ ಒಂದು ಬೊಲಾರೋ ಸಿಗುತ್ತೆ ಗುರು. ಎಲ್ರಿಗೂ ಕೂಡ ಈ ಬೊಲಾರೋ ಮೋಡೆ ಸಿಗುತ್ತೆ. ಇವಾಗ ಮೊದಲನೇದಾಗಿ ಬೊಲಾರೋನ ಯಾವ ಥರ ಕಾಸ್ಟಿಮೈಸ್ ಮಾಡೋದು ಅಂತ ನೋಡುವ. ಇಲ್ಲಿ ಕಾಸ್ಟಿಮೈಸ್ ಅಂತ ಇರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಂದರೆ ಇದರ ವೀಲಲ್ಲಿ ಚೇಂಜ್ ಮಾಡಬೇಕು ನೋಡಿ, ಅದಕ್ಕೋಸ್ಕರ ನೀವು ಮೊದಲು ಕಸ್ಟಮೈಸಿಗೆ ಕ್ಲಿಕ್ ಮಾಡಿದಾಗ ಮಾಡಿಫಿಕೇಶನ್ ಅಂತೇಳಿ ಈ ಥರ ಆಪ್ಷನ್ ಬರುತ್ತೆ ಕೆಳಗಡೆ, ವೀಲ್ಸು, ಸ್ಟೇರಿಂಗು, ಕಲರ್ಸ್ ಅಂತೆಲ್ಲ ಹೇಳ್ಬಿಟ್ಟು. ಇಲ್ಲಿ ನೀವು ಸ್ಟೇರಿಂಗ್ ವೀಲ್ ಬೇಕಾದರೂ ಚೇಂಜ್ ಮಾಡ್ಕೋಬೋದು ಗುರು. ಸುಮ್ಮನೆ ಹೀಗೆ ಯಾವುದಾದ್ರೂ ಕಲರ್ ಬೇಕೋ ಏನೋ ಒಂದು ಮಾಡಿಕೊಂಡು ಹೀಗೆ ಚೇಂಜ್ ಮಾಡ್ಕೋಬೋದು. ಅದನ್ನ ಬಿಟ್ಟರೆ ಗುರು ಇಲ್ಲಿ ಕಸ್ಟಮೈಸಿಗೆ ಕ್ಲಿಕ್ ಮಾಡಿ ವೀಲ್ನ ಏನಾದರೂ ಚೇಂಜ್ ಮಾಡ್ತೀರಾ ಅಂದರೆ ಗುರು ಇಲ್ಲಿ ಕಸ್ಟಮೈಸಿಗೆ ಕ್ಲಿಕ್ ಮಾಡಿ ಕೆಳಗಡೆ ವೀಲ್ಸ್ ಅಂತ ಬರುತ್ತೆ ಮಾಡಿಫಿಕೇಶನ್ ಕೆಳಗಡೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಿರ್ಬೋದು ಚೇಂಜ್ the wheel ಅಂತ ಒಂದು ಇರುತ್ತೆ. ಆ ಬಾರ್ಗಳನ್ನ ಹೀಗೆ ಎಳ್ಕೊಳ್ತಾ ಹೋಗಬೇಕು ಗುರು. ಇಲ್ಲಿ ನೋಡ್ತಿರ್ಬೋದು ನಾನಿವಾಗ ಎಳಿತಾ ಇದ್ದೀನಿ, ನೋಡ್ತಿರ್ಬೋದು ವೀಲ್ ಯಾವ ಥರ ಚೇಂಜ್ ಆಗ್ತಿದೆ ಅಂತೇಳಿ. ಇನ್ನು ಅದ್ರ ಜೊತೆಗೆ ವೀಲ್ದು ಸೈಜು, ವೀಲ್ದು ರಿಮ್ಮು ಎಲ್ಲ ಕೂಡ ಚೇಂಜ್ ಆಗ್ತಿದೆ ನೋಡ್ಬೋದು. ದೊಡ್ಡ ದೊಡ್ಡ ಮಾನ್ಸ್ಟರ್ ವೀಲಲ್ಲಿ ಸಿಗುತ್ತೆ. ಈ ಥರ ಎಲ್ಲ ಮಾಡಿದರೆ ಜಾತ್ರೆಯಾಗಿ ಕಾಣುತ್ತೆ ನೋಡ್ತಿರ್ಬೋದು. ಟ್ಯಾಕ್ಟ್ರ್ ವೀಲ್ ಹಾಕಿರುವಂಥದ್ದು ಬೊಲೆರೋಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಜಾತ್ರೆ ಥರ ಇದೆ ಗುರು, ನೋಡ್ಬೋದು. ಸೈಕಾಗಿ ಮಾಡಿರುವಂಥದ್ದು ಈ ಒಂದು ಗೇಮ್ ಅನ್ನ ಅಂತಲೇ ಅನ್ಬೋದು ಗುರು. ಇವಾಗ ಮಾಡಿಫಿಕೇಶನ್ ಗೊತ್ತಾಯಿತು. ಇವಾಗ ಟ್ಯಾಕ್ಟ್ರನ್ನ ಯಾವ ಥರ ಬೈ ಮಾಡ್ಕೊಳ್ಳೋದು, ಟ್ರಕ್ಕನ್ನು ಯಾವ ಥರ ಬೈ ಮಾಡ್ಕೊಳ್ಳೋದು ಅಂತ ನೋಡುವ. ಓಕೆ, ಇವಾಗ ನೀವು ಈಗ ಗಾಡಿನ ಡ್ರೈವ್ ಮಾಡ್ತಿರ್ತೀರ ಗುರು. ಗಾಡಿನ ಡ್ರೈವ್ ಮಾಡಿದಾಗ ನಿಮಗೆ ಇಲ್ಲಿ ಎರಡು ಬ್ರೇಕ್ ಸಿಗುತ್ತೆ. ಇದು ನಿಮಗೆ ಟ್ಯಾಕ್ಟ್ರಿಗೆ ಯೂಸ್ ಆಗುತ್ತೆ ಗುರು. ಅದು ಏನಂತ ಹೇಳ್ತೀನಿ. ಇವಾಗ ಮೊದಲನೇದಾಗಿ ಇಲ್ಲಿ ನೀವು ಟ್ಯಾಕ್ಟ್ರನ್ನ ಬೈ ಮಾಡ್ಕೋಬೇಕು. ಹೇಗಪ್ಪ ಅಂದರೆ ಆಪ್ಷನ್ ಅಂತ ಇರುತ್ತೆ ಇಲ್ಲಿ, ಆ ಆಪ್ಷನಿಗೆ ಕ್ಲಿಕ್ ಮಾಡಿ. ಆಪ್ಷನಿಗೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ವರಾಜ್ ಅಂತ ಬರುತ್ತೆ, ನೋಡ್ತಿರ್ಬೋದು. ನಾನು ಯಾರೋ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಆ ಸ್ವರಾಜ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ ಆಪ್ಷನ್ ಎಲ್ಲ ಬರುತ್ತೆ. ಇವೆಲ್ಲ ಟ್ರ್ಯಾಕ್ಟರ್ ವೆಹಿಕಲ್ ಆಗಿರ್ಬೋದು, ಬಸ್ ಆಗಿರ್ಬೋದು, JCB ಆಗಿರ್ಬೋದು, ಬುಲೆಟ್ ಆಗಿರ್ಬೋದು, ಸ್ಪ್ಲೆಂಡರ್ ಆಗಿರ್ಬೋದು, RX 100 bike ಕೂಡ ಇದೆ ಗುರು ಈ ಒಂದು ಗೇಮ್ನಲ್ಲಿ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಇವಾಗ ನಿಮಗೆ ಯಾವುದಾದ್ರೂ ಒಂದು ಟ್ರ್ಯಾಕ್ಟರ್ನ ಬೈ ಮಾಡಿ ತೋರಿಸ್ತೀನಿ. ಓಕೆ, ಈಚರ್ 551, ಈಚರ್ 551 ಬೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಸ್ವಾಪ್ವಿನ್ ಅಂತ ಇರುತ್ತೆ, ಸ್ಪಾವಿನ್ ಅಂತ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಟ್ರ್ಯಾಕ್ಟರ್ ಬನ್ನಿ ನೋಡ್ಬೋದು. ತುಂಬ ಚೆನ್ನಾಗಿರುವಂಥದ್ದು ಅಂತಲೇ ಅನ್ಬೋದು ಗುರು, ನೋಡ್ಬೋದು. ಸೈಕಾಗಿ ಮಾಡಿದರೆ. ಒಂದು ನಿಮಿಷ ವಾಲ್ಯೂಮ್ ಸ್ವಲ್ಪ ಕಡಿಮೆ ಮಾಡ್ಕೋತೀನಿ. ಓಕೆ, ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂತೇಳಿ. ಇವಾಗ ಈ ಒಂದು ಟ್ರ್ಯಾಕ್ಟರ್ನ ನಿಮಗೆ ಸ್ಟಂಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ಬೇಕು ನೋಡಿ. ಇವಾಗ ಟ್ರ್ಯಾಕ್ಟರ್ನ ಸ್ಟಂಟ್ ಮಾಡ್ಕೋಬೇಕಂದ್ರೆ ಎಗೈನ್ ಕಾಸ್ಟಮೈಸಿಗೆ ಕ್ಲಿಕ್ ಮಾಡಿ. ಕಾಸ್ಟಮೈಸಿಗೆ ಕ್ಲಿಕ್ ಮಾಡಿದಾಗ ಗುರು ಮಾಡಿಫಿಕೇಶನ್ ಅಂತ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ಮಾಡಿಫಿಕೇಷನ್ಗೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಮಾಡಿಫಿಕೇಷನ್ ಅಂತೇಳಿ ಇಲ್ಲಿ car modification, tractor modification, DJ modification, truck and pickup modification ಹಾಗೂ ಬೈಕ್ ಮಾಡಿಫಿಕೇಷನ್, ಕಾಮನ್ ಮಾಡಿಫಿಕೇಷನ್. ಇಲ್ಲಿ ಟ್ರ್ಯಾಕ್ಟರ್ ಮಾಡಿಫಿಕೇಷನ್ಗೆ ಹೋಗಿ, ಟ್ರ್ಯಾಕ್ಟರ್ ಮಾಡಿಫಿಕೇಷನ್ಗೆ ಹೋದಾಗ ಮಾಡಿಫಿಕೇಷನ್ ಅಂತೇಳಿ stunt mode, big trolley, cultivator, trolley, treasure, rotavator ಅಂತ ಇರುತ್ತೆ ನೋಡಿ. ಅದು ಇಲ್ಲಿ ಸ್ಟಂಟ್ ಮೋಡಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಟ್ರಾಲಿ ಬೇಕಾದರೆ ಟ್ರಾಲಿ ಹಾಕೋಬೋದು, ಟ್ರಾಲಿ ಬೇಡ ಅಂದರೆ ಬೇಡ. ಸ್ಟಂಟ್ ಮೋಡಿಗೆ ಸೆಲೆಕ್ಟ್ ಮಾಡಿಕೊಂಡು ಆನಂತರ ಗುರು ಇಲ್ಲಿ ನಿಮಗೆ ಇರಿ ಒಂದು ನಿಮಿಷ, ಟ್ರ್ಯಾಕ್ಟರ್ ಮೋಡಿಗೆ ಸೆಲೆಕ್ಟ್ ಮಾಡ್ಕೊಂಡೆ. ಆನಂತರ ನಿಮಗೇನಾದರೂ DJ ಗೀಜೆ ಏನಾದರೂ ಬೇಕಂದರೆ ಗುರು DJ ಬೇಕಾದ್ರೆ ಹಾಕೋಬೋದು. ಇನ್ನು ಬಂಪರ್ ಕೂಡ ಚೇಂಜ್ ಮಾಡ್ಕೋಬೋದು, ನೋಡ್ಬೋದು. ಚೈನದು ಬಂಪರ್ ಆಗಿರ್ಬೋದು. ಇನ್ನು ಅದು ಬಿಟ್ಟರೆ ಇನ್ನು ಸ್ವಲ್ಪ ಡಿಸೈನಿಂಗ್ಸ್ ಎಲ್ಲ ಮಾಡ್ಕೋಬೋದು ಗುರು. ಇನ್ನು ಬ್ಯಾಕಲ್ಲಿ ರೊಟೇಟ್ವೇಟರ್ ಆಗಿರ್ಬೋದು, ಇನ್ನು ಕಲ್ಟಿವೇಟರ್ ಆಗಿರ್ಬೋದು, ಈ ಥರ ಎಲ್ಲ ಆಪ್ಷನ್ಸ್ ಎಲ್ಲ ಇದೆ. ಈ ಟ್ರ್ಯಾಕ್ಟರ್ ಆಕ್ಸೆಸರೀಸ್ ಆಪ್ಷನ್ಸ್ ಎಲ್ಲ ಇದೆ, ನೋಡ್ಬೋದು. ಟ್ರಾಲಿ ಬೇಕಾದರೆ ಟ್ರಾಲಿ ಹಾಕೋಬೋದು, ಟ್ಯಾಂಕರ್ ಬೇಕಾದರೆ ಟ್ಯಾಂಕರ್ ಹಾಕೋಬೋದು. ತುಂಬ ಚೆನ್ನಾಗಿದೆ ಅಂತಲೇ ಅನ್ಬೋದು ಗುರು. ಇವಾಗ ಸ್ಟಂಟ್ ಮೋಡಿಗೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ನೋಡಿ. ಓಕೆ ರೀ, ಸ್ಟಂಟ್ ಮೋಡಿಗೆ ಇಲ್ಲಿ ಟಿಕ್ ಮಾಡ್ಕೊಂಡಿದ್ದೀವಿ. ಓಕೆ, ಕ್ಲೋಸ್ ಮಾಡಿ ಇವಾಗ ಡ್ರೈವ್ ಕ್ಲಿಕ್ ಮಾಡುವ. ಇವಾಗ ಸ್ಟಂಟ್ ಮಾಡಿ ನೋಡುವ ಯಾವ ಥರ ಸ್ಟಂಟ್ ಆಗುತ್ತೆ ಅಂತೇಳಿ ನೋಡ್ಬೋದು. ಸ್ಟಂಟ್ ಆಗ್ತಿದೆ ಟ್ರ್ಯಾಕ್ಟರ್, ಯಾವ ಥರ ಸ್ಟಂಟ್ ಆಯಿತು ಅಂತ ನೋಡ್ಬೋದು. ಈ ಥರ ನೀವು ಬೇರೆ ಬೇರೆ ಟ್ರ್ಯಾಕ್ಟರ್ಗೆ ಬೇಕಾದರೆ ಮಾಡ್ಕೋಬೋದು. ಇವಾಗ ನಾನು ಬೇರೆ ಒಂದು ಟ್ರ್ಯಾಕ್ಟರ್ ತಗೋತೀನಿ. ಅಲ್ಲಿ ಈಚರ್ 551ಗೆ ಕ್ಲಿಕ್ ಮಾಡ್ತೀನಿ, ಆಪ್ಷನ್ಗೆ ಕ್ಲಿಕ್ ಮಾಡಿ ಆನಂತರ ಮ್ಯಾಸಿ ಅಂತ ಇರುತ್ತೆ, ಅಲ್ಲಿಗೆ ಸೆಲೆಕ್ಟ್ ಮಾಡಿ ಸ್ಪಾವಿನ್ಗೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಮ್ಯಾಸಿ ಟ್ರ್ಯಾಕ್ಟರ್ ಬಂದಿರುವಂಥದ್ದು ನೋಡ್ಬೋದು. ಇದಕ್ಕೆ DJ option ಇದೆ ಅಂತ ನೋಡುವ. ಕಸ್ಟಮೈಸಿಗೆ ಕ್ಲಿಕ್ ಮಾಡಿ, ಕಸ್ಟಮೈಸಿಗೆ ಹೋದ ನಂತರ ಮಾಡಿಫಿಕೇಷನ್, ಮಾಡಿಫಿಕೇಷನ್ಗೆ ಹೋದ ನಂತರ ಟ್ರ್ಯಾಕ್ಟರ್ ಮಾಡಿಫಿಕೇಷನ್. ಓಕೆ, ಇಲ್ಲಿ ನೋಡುವ DJ ಏನಾದರೂ ಇದೆಯಾ ಅಂತೇಳಿ. ಓಕೆ, ಇಲ್ಲಿ DJ ಕಾಣ್ತಿಲ್ಲ. ತುಂಬ ಚೆನ್ನಾಗಿದೆ ಗುರು ಮಾತ್ರ, ಗೇಮ್ ಮಾತ್ರ ಸೈಕಾಗಿದೆ. ಬೇಕಾದರೆ ನಿಮಗೆ ಮಾಡಿಫಿಕೇಷನ್ ನಿಮಗೆ ಬೇಕಾದ ವೆಹಿಕಲ್ಗಳಿಗೆ ಹಾಕೋಬೋದು ಬೇಕಾದರೆ. ತುಂಬ ಚೆನ್ನಾಗಿರುವಂಥದ್ದು ಅಂತಲೇ ಅನ್ಬೋದು ಗುರು. ಸೈಕಾಗಿದೆ ಮಾತ್ರ ಗೇಮ್ ಮಾತ್ರ. ಇನ್ನು ನಿಮಗೆ ಯಾವುದು ಟ್ರಕ್ಕನ್ನು ಬೈ ಮಾಡಿ ಬೇಕಾದರೆ ತೋರಿಸ್ತೀನಿ. ಇಲ್ಲಿ ಕ್ಲಿಕ್ ಮಾಡ್ತೀನಿ ಮಾಮೂಲಿ ಆಪ್ಷನ್ಗೆ. ಓಕೆ, ಟ್ರಕ್ 2ಗೆ ಕ್ಲಿಕ್ ಮಾಡಿ ಸ್ಪಾವಿನ್ಗೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ನೋಡ್ಬೋದು ಟ್ರಕ್ನಲ್ಲಿ ಕೂಡ ಬಂದಿದೆ. ಇವಾಗ ಟ್ರಕ್ನಲ್ಲಿ ನಿಮಗೆ DJನ ಹಾಕೋಬೋದು. ಆಪ್ಷನಿಗೆ ಕ್ಲಿಕ್ ಮಾಡಿ, ಆಪ್ಷನ್ ಸಾರಿ ಆಪ್ಷನ್ ಅಲ್ಲ ಗುರು, ಒಂದು ನಿಮಿಷ. ಕ್ಲೋಸಿಗೆ ಕ್ಲಿಕ್ ಮಾಡಿ, ಕಸ್ಟಮೈಸಿಗೆ ಹೋಗಿ, ಮಾಡಿಫಿಕೇಷನ್ಗೆ ಹೋಗಿ, ಟ್ರಕ್ ಆ್ಯಂಡ್ ಪಿಕಪ್ ಅಲ್ಲಿಗೆ ಹೋದ ನಂತರ DJ. Okay, ನೋಡ್ಬೋದು ಫೈನಲ್ ಆಗಿ DJ add ಆಗಿದೆ. ಅಂದರೆ ಫೈನಲ್ ಆಗಿ ನಮ್ಮೊಂದು ಟ್ರಕ್ನಲ್ಲಿ DJ speakers ಎಲ್ಲ ಬಂದಿದೆ ನೋಡ್ಬೋದು. ಇಲ್ಲಿ ಸ್ಪೀಕರ್ ಬಂದಿದೆ, ಇಲ್ಲಿ ಒಂದು ಎರಡು ಬಾಕ್ಸ್ ಎಲ್ಲ ಇಟ್ಟವ್ರೆ. ಈ ಥರ ನೀವು DJ ಕೂಡ ಅಟ್ಯಾಚ್ ಮಾಡ್ಕೋಬೋದು ಗುರು. ಇವಾಗ ಟ್ರ್ಯಾಕ್ಟರ್ನ ತಗೊಂಡು ಹೋಗಿ ಗುರು, ನಿಮಗೆ ಪೇಂಟ್ ಎಲ್ಲ ಚೇಂಜ್ ಮಾಡ್ಕೋಬೋದು ಅಂತ ಹೇಳಿದೆ ನೋಡಿ. ಅದನ್ನೇ ಹೇಗೆ ಅಂತ ಇವಾಗ ತೋರಿಸ್ತೀನಿ ಗುರು. ಓಕೆ, ಇವಾಗ ಈ ಒಂದು ಟ್ರ್ಯಾಕ್ಟರ್ ಬಂದಿದೆ ಗುರು. ಇದರಲ್ಲಿ ಪೇಂಟನ್ನು ಹೇಗೆ ಚೇಂಜ್ ಮಾಡೋದು ಅಂತ ನೋಡುವ. ಕಸ್ಟಮೈಸಿಗೆ ಕ್ಲಿಕ್ ಮಾಡಿ, ಕಸ್ಟಮೈಸಿಗೆ ಕ್ಲಿಕ್ ಮಾಡಿದಾಗ ಗುರು ಮಾಡಿಫಿಕೇಷನ್ ಗುರು, ಮಾಡಿಫಿಕೇಷನ್ ಟ್ರ್ಯಾಕ್ಟರ್ ಗುರು, ಟ್ರ್ಯಾಕ್ಟರ್ ಅಲ್ಲ, ಒಂದು ನಿಮಿಷ ಗುರು, ಒಂದು ನಿಮಿಷ. ಕಲರ್ಸ್ ಅಂತ ಇರುತ್ತೆ ಗುರು, ಇಲ್ಲಿ ಕಲರ್ಸ್ ಅಂತ ಇರುತ್ತೆ ನೋಡಿ. ಕಲರ್ಸಿಗೆ ಕ್ಲಿಕ್ ಮಾಡಿದಾಗ headlight colour, wheel smoke colour, body colour. Body colour ಗ್ರೀನಲ್ಲಿದೆ ಗುರು. ಇಲ್ಲಿ ನೀವೀಗ ಚೇಂಜ್ ಮಾಡ್ತಾ ಹೋದರೆ ಗುರು ಕಲರ್ ಒಂಥರ ಡಿಫ್ರೆಂಟ್ ಆಗುತ್ತೆ ಗುರು, ನೋಡ್ಬೋದು. ಯೆಲ್ಲೋ ಕಲರ್ ಆಯಿತು ಇವಾಗ ಒಂಥರ. ಇಲ್ಲಿ ಹೀಗೆ ಚೇಂಜ್ ಈ ಮೂರು ಕಲರನ್ನು ನೀವು ಈ ಥರ ಚೇಂಜ್ ಮಾಡಿದಾಗ ಗುರು ಇಲ್ಲಿ ನಿಮಗೆ ಕಲರ್ಫುಲ್ ಆಗುತ್ತೆ ಗುರು ಟ್ರ್ಯಾಕ್ಟ್ರು. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ನ ಯೂಸ್ ಮಾಡ್ಕೊಳ್ಳಿ. ನೀವು ಕಲರ್ ಚೇಂಜ್ ಮಾಡಬೇಕಂದ್ರೆ ಫಸ್ಟ್ ನೀವು ಇದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಆಪ್ಷನ್ಗೆ ಕ್ಲಿಕ್ ಮಾಡಿ ಮಾಡಿಫಿಕೇಷನ್ಗೆ ಹೋಗ್ಬಿಟ್ಟು ಅದ್ರ ಕೆಳಗಡೆ ನೀವು ಕಲರ್ ಸಿಗೋದ್ರೆ ಮಾತ್ರ ನಿಮಗೆ ಈ ಒಂದು ಇದೇನು ಸಿಗುತ್ತೆ, ಕಲರು ಸಿಗುತ್ತೆ ಗುರು. ಇವಾಗ ನಿಮಗೆ ಈ ಒಂದು ಟ್ರ್ಯಾಕ್ಟ್ರನ್ನ ನಿಮಗೆ ಮಾಡಿಫಿಕೇಷನ್ ಮಾಡೋದು, ಸ್ಟಂಟ್ ಮಾಡೋದೆಲ್ಲ ಗೊತ್ತೈತಿ ರೀ. ಸ್ಟಂಟನ್ನು ಆಫ್ ಮಾಡ್ಕೋತೀನಿ ಇವಾಗ.
ಓಕೆ, ಸ್ಟಂಟ್ ಮೋಡನ್ನು ಆಫ್ ಮಾಡ್ಕೊಂಡೆ ಗುರು. ಇವಾಗ ನಿಮಗೆ ತೋರಿಸ್ತೀನಿ. ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಈ ಎರಡು ಬ್ರೇಕ್ ಇದೆ ನೋಡಿ, ಆ ಕಡೆ ಈ ಕಡೆ ಚೇಂಜ್ ಮಾಡೋ ಆ್ಯರೋ ಮಾರ್ಕ್ ಇರುತ್ತೆ ನೋಡಿ, ಅದ್ರ ಪಕ್ಕದಲ್ಲಿರೋ ಬ್ರೇಕ್ ಏನಕ್ಕೆ ಅಂತೇಳಿ ಗುರು. ಇದು ಏನಕ್ಕೆ ಅಂದರೆ ಗುರು, ಸ್ಪೀಡ್ ಹೋಗ್ಬಿಟ್ಟು ಗುರು ಒಂದೇ ಟರ್ನ್ಗೆ ಟರ್ನ್ ಮಾಡೋಕ್ಕೋಸ್ಕರ ಗುರು ಈ ಥರ ಇರುವಂಥದ್ದು. ನೋಡ್ಬೋದು ಬ್ರೇಕ್ ಯಾವ ಥರ ಹಿಡಿಯುತ್ತೆ ಅಂತ. ಒಂದು ವೀಲ್ ರೊಟೇಟ್ ಆಗುತ್ತೆ, ಇನ್ನೊಂದು ವೀಲು ತಿರುಗುತ್ತೆ ಗುರು. ಇವಾಗ ತೋರಿಸ್ತೀನಿ, ನೋಡ್ಬೋದು. ಇದು ಸ್ಟಂಟ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇವಾಗ ಬೇಕಾದರೆ ಸ್ಟಂಟ್ ಮೋಡ್ಗೆ ಬೇಕಾದರೆ ಅಟ್ಯಾಚ್ ಮಾಡಿಕೊಂಡು ತೋರಿಸ್ಬಿಡ್ತೀನಿ. ಓಕೆ, ಇವಾಗ ಸ್ಟಂಟ್ ಮೋಡ್ಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ತೋರಿಸ್ತೀನಿ, ನೋಡ್ಬೋದು. ಇವಾಗ ಟ್ರ್ಯಾಕ್ಟರ್ ಯಾವ ಥರ ಸ್ಟಂಟ್ ಆಗ್ತೀನಿ ಅಂತ ನೋಡ್ಬೋದು, ಟ್ರ್ಯಾಕ್ಟರ್ ಯಾವ ಥರ ರೊಟೇಟ್ ಆಗುತ್ತೆ ಅಂತ. ಇದು ಇನ್ಸ್ಟಾಗ್ರಾಮ್ನಲ್ಲೆಲ್ಲ ನೀವು ರೀಲ್ಸ್ ನೋಡಿರ್ತೀರ ಗುರು, ನನಗೂ ಕೂಡ ಗೊತ್ತಿರಲಿಲ್ಲ ಈ ಒಂದು ಗೇಮ್. ಇದ್ರ ಬಗ್ಗೆ ಹಿಂದಿ ಯೂಟ್ಯೂಬರ್ಸ್ಗಳು ಗುರು ಹೆವಿಯಾಗಿ ವೀಡಿಯೋ ಮಾಡಿದ್ದಾರೆ, ಬಟ್ ಕನ್ನಡದಲ್ಲಿ ಮಾಡಿರ್ಬೋದೇನೋ, ಬಟ್ ಕನ್ನಡದಲ್ಲಿ ನನಗೆ ಶೋ ಆಗಲಿಲ್ಲ. ಆದ್ದರಿಂದ ಹಿಂದಿಯಲ್ಲಿ ಬೇಕಾಬಿಟ್ಟಿ ವೀಡಿಯೋ ಇದೆ. ಇದೇನು ಸದ್ಯದಲ್ಲಿ ಅಪ್ಡೇಟ್ ಬರ್ತಿದೆ ಗುರು, ನಿಮಗೆ ಟಾಟಾ ಹೈವೇ ಟ್ರಕ್ ಕೂಡ ಸಿಗುತ್ತೆ, ಅದ್ರ ಜೊತೆ JCB ಕೂಡ ವಿತ್ ನಿಮಗೆ ಮೂಮೆಂಟ್ ಅಲ್ಲಿ ಕೂಡ ಸಿಗುತ್ತೆ. ಅಂದರೆ JCB ಯಾವ ಥರ ಮೂಮೆಂಟ್ ಆಗುತ್ತೆ ನೋಡಿ, ಆ ಮೂಮೆಂಟಲ್ಲಿ ಕೂಡ ಸಿಗುತ್ತೆ ಅಂತ ನಾನು ಅನ್ಬೋದು ಗುರು. ಇವಾಗ JCBನ ಕೂಡ ಬೈ ಮಾಡಿ ತೋರಿಸ್ತೀನಿ. ಆಪ್ಷನಿಗೆ ಕ್ಲಿಕ್ ಮಾಡಿ, ಜೋನ್ ಡೈರಿ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ. ಅಲ್ಲಿಗೆ ಹೋದ ನಂತರ ಗುರು ಇಲ್ಲಿ JBC ಅಂತ ಕೊಟ್ಟಿದ್ದಾರೆ ನೋಡ್ಬೋದು, JBC ಅಲ್ಲಿ ಕ್ಲಿಕ್ ಮಾಡಿ, ಸ್ಪವಿನ್ಗೆ ಕ್ಲಿಕ್ ಮಾಡಿ. ಓಕೆ, ಫೈನಲ್ ಆಗಿ JCB ಬಂದಿದೆ ನೋಡ್ಬೋದು. ಅದೇ ಥರ RX ಬೈಕನ್ನು ಕೂಡ ತೋರಿಸ್ತೀನಿ ನಿಮಗೆ. ಆಪ್ಷನಿಗೆ ಕ್ಲಿಕ್ ಮಾಡಿ, JBC click ಮಾಡಿ, ಫುಲ್ ಕೆಳಗಡೆ ಬನ್ನಿ, RX 00 ಅಂತ ಕೊಟ್ಟಿದ್ದಾರೆ, ಅಲ್ಲಿ ಕ್ಲಿಕ್ ಮಾಡಿ, ಸ್ಪವಿನಿಗೆ ಕ್ಲಿಕ್ ಮಾಡಿ, ನೋಡ್ಬೋದು RX 100 ಕೂಡ ಬಂದಿದೆ. ಅದೇ ಥರ ನಿಮಗೆ ಇದು ಮಾಡಿಫಿಕೇಷನ್ ಕೂಡ RXಗೆ ಮಾಡ್ಕೋಬೋದು ಗುರು. ಅದು ಹೇಗೆ ಅಂತ ಇವಾಗ ತೋರಿಸ್ಕೊಡ್ತೀನಿ. ಮೊದಲು ಇಲ್ಲಿ ಮಾಡಿಫಿಕೇಷನ್ ಕಸ್ಟಮೈಸಿಗೆ ಕ್ಲಿಕ್ ಮಾಡಿ, ಆನಂತರ ಇಲ್ಲಿ ಮಾಡಿಫಿಕೇಷನು, ಆನಂತರ ಇಲ್ಲಿ ಬೈಕ್ ಮಾಡಿಫಿಕೇಷನ್ ಅಂತ ಇರುತ್ತೆ, ಇಲ್ಲಿ ಹಾರ್ನ್ ಪ್ರೆಸೆಂಟ್ ಅಂತ ಇರುತ್ತೆ, ಅಂದರೆ ಹಾರ್ನು, ಅದ್ರ ಜೊತೆ ಹಾರ್ನ್ ಜೊತೆ ಜಾಸ್ತಿ ಜಾತ್ರೆ ಹಾರ್ನು ನೀವು ಪಂಜಾಬಿ ಗಾಡಿಗಳನ್ನು ನೋಡಿರ್ತೀರ. ಅದ್ರ ಜೊತೆ ಸೈಲೆನ್ಸರ್ ಬೇಕಾದರೆ ಸೈಡಲ್ಲಿ ಸೈಲೆನ್ಸರ್ ಬೇಕಾದರೆ ಹಾಕೋಬೋದು, ಟ್ರ್ಯಾಕ್ಟರ್ ಸೈಲೆನ್ಸರ್ ಟೈಪು. ಇನ್ನು ಇದೇ ಥರ ನೋಡ್ಬೋದು, ಹಾರ್ನು ಎಲ್ಲ ಅಟ್ಯಾಚ್ ಮಾಡ್ಕೋಬೋದು ಗುರು, ತುಂಬ ಚೆನ್ನಾಗಿದೆ ಅಂತ ನಾನು ಅನ್ಬೋದು. ಅದೇ ಥರ ನಿಮಗೆ ಬುಲೆಟ್ ಬೈಕ್ ಕೂಡ ಸಿಗುತ್ತೆ. ಬುಲೆಟ್ ಬೈಕನ್ನು ಯಾರು ಗುರು ಹಾಕೊಂಡು ತೋರಿಸ್ತಾರೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನು ಇದೇ ಥರ ನಿಮಗೆ ಟ್ರ್ಯಾಕ್ಟ್ರಲ್ಲಿ ಅಟ್ಯಾಚ್ ಎಲ್ಲ ಮಾಡ್ಕೋಬೋದು ಗುರು, ತುಂಬ ಚೆನ್ನಾಗಿದೆ ಮಾತ್ರ ಗೇಮ್, ಮಿಸ್ ಮಾಡೋಕ್ಕಂತೂ ಹೋಗಲೇಬೇಡಿ. ಓಕೆ, ಇಲ್ಲಿ ನಿಮಗೆ RX ಅನ್ನು ಬೇಕಾದರೆ ಸ್ಟಂಟ್ ಕೂಡ ಮಾಡ್ಕೋಬೋದು ಗುರು, ನೋಡ್ಬೋದು. ನಾನೀಗ ಸ್ಟಂಟ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ, ಡ್ರೈವರ್ ಸ್ಟಂಟ್ ಮಾಡ್ತಾ ಇದ್ದೀನಿ, ಬೈಕ್ ರೈಡರ್. ಈ ಥರ ನೀವು ಸ್ಟಂಟ್ ಮಾಡಿ ನಿಮಗೆ ರೀಲ್ಸ್ ಎಲ್ಲ ಮಾಡೋದ್ರಿಂದ ನಿಮಗೆ ರೀಲ್ಸ್ ಕೂಡ ತುಂಬ ಚೆನ್ನಾಗಿ ರೀಚಲ್ಲಿ ಸಿಗುತ್ತೆ ಗುರು, ಸೈಕ್ ಆಗಿದೆ ಅಂತಲೂ ಅನ್ಬೋದು. ಅದೇ ನಿಮಗೆ ಹಾರ್ನ್ ಕೂಡ ಸಿಗುತ್ತೆ ಗುರು, ಇನ್ನು ಸೈರನ್ ಲೈಟ್ ಕೂಡ ಸಿಗುತ್ತೆ, ನೋಡ್ಬೋದು. ಚೆನ್ನಾಗಿದೆ ಮಾತ್ರ, ಸೈಕ್ ಆಗಿದೆ ಮಾತ್ರ ಗೇಮು, ಯಾವುದೇ ರೀತಿ ಮಿಸ್ ಮಾಡೋಕ್ಕಂತ ಹೋಗಲೇಬೇಡಿ ಗುರು. ಈ ಒಂದು ಗೇಮ್ ಬಗ್ಗೆ ನೆಕ್ಸ್ಟ್ ಪಾರ್ಟ್ 2 ಆದರೆ ಟ್ರೈ ಮಾಡ್ತೀನಿ ಗುರು. ಇದು ಬೇಸಿಕ್ಕಾಗಿ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಎಷ್ಟು ಅರ್ಥ ಆಯಿತೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ. ಈ ಒಂದು ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗುರು. ಆದ್ದರಿಂದ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಇಲ್ಲಿವರೆಗೂ ವೀಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು, ನಮಸ್ಕಾರ ಗುರು.